ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು spiral ಪೊಟ್ಯಾಟೋನ ಮಾಡಿದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. spiral potato ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನಾನು ಇಲ್ಲಿ spiral potato ಮಾಡೋದಕ್ಕೆ 4 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆನ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಇವಾಗ ಆಲೂಗೆಡ್ಡೆನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ಇದು ತೆಂಗಿ ಮರದ್ದು ಗರಿ ಏನಿರುತ್ತಲ್ಲ ಅದು, ಇದು ಒಣಗಿದೆ ಕಡ್ಡಿ, ಅದನ್ನು ತಗೊಂಡು ಕ್ಲೀನಾಗಿ ಗರಿ ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆಗೆ ಇದನ್ನು ಚುಚ್ಕೊಳ್ತೀನಿ. ಈ ಥರ ನಾನು ಚುಚ್ಕೊಂಡಿದ್ದೀನಿ. ಇದೇ ಥರ ನಾನು ಉಳಿದಿರೋ ಆಲೂಗೆಡ್ಡೆಗೂ ಚುಚ್ಕೊಳ್ತೀನಿ. ಈ ಥರ ನಾನು ಚುಚ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಕಡ್ಡಿ ಚುಚ್ಚಿದ್ದೀನಲ್ಲ, ಇದನ್ನು ಆಲೂಗೆಡ್ಡೆನ ಕಟ್ ಮಾಡ್ಕೋಬೇಕಾಗುತ್ತೆ. ಏನು ನಾವು ರೌಂಡಾಗಿ ಬರಬೇಕಿದು. ನಾವು ಇಲ್ಲಿ ನಡುವೆ ಕಡ್ಡಿ ಚುಚ್ಚಿರೋದ್ರಿಂದ ಇದು ಆಲೂಗೆಡ್ಡೆ ಎಲ್ಲೂ ಕಟ್ಟಾಗದೇ ಕ್ಲೀನಾಗಿ ಬರುತ್ತೆ ನಮಗೆ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ, ಇಲ್ಲ ದಪ್ಪ ಬೇಕು ಅಂದರೆ ದಪ್ಪವಾಗಿ ಕಟ್ ಮಾಡ್ಕೋಬೋದು. ನಿಧಾನವಾಗಿ ಈ ಥರ ರೌಂಡ್ ಬರೋ ಥರ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಇವಾಗ ನಾನು ಈ ಥರ ಕಟ್ ಮಾಡಿದ್ದೀನಿ. ಇವಾಗ ಇದನ್ನು ನಿಧಾನವಾಗಿ ಎಳೆ ಎಳೆಯಾಗಿ ಇದನ್ನು ಈ ಥರ ಬಿಡಿಸ್ಕೋಬೇಕು. ಕಟ್ ಮಾಡಾದಮೇಲೆ ಇದನ್ನು ಲೇಯರನ್ನು ಎಳ್ಕೊಳ್ತಾ ಹೋದಾಗ ನಮಗೆ ಈ ಥರ ಬಿಡಿ ಬಿಡಿಯಾಗಿ ಲೇಯರ್ ಸಿಗುತ್ತೆ. ಇವಾಗ ನಾನು ಇದೇ ಥರ ಎಲ್ಲವನ್ನು ಮಾಡಿಟ್ಕೊಳ್ತೀನಿ. ನಾನು ಎಲ್ಲವನ್ನು ಈ ಥರ ಕಟ್ ಮಾಡಿಬಿಟ್ಟು ಬಿಡಿ ಬಿಡಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಅದಕ್ಕೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ನಾವು ಏನು ಆಲೂಗೆಡ್ಡೆನ ಕೊಯ್ದು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಇದು ಹತ್ತುವಷ್ಟು ನಮಗೆ ನೀರನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಹಿಟ್ಟನ್ನು ಈ ಥರ ತೆಳ್ಳಗೆ ಕಲಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಏನು ನಾವು ಆಲೂಗೆಡ್ಡೆನ ಕೊಯ್ದುಬಿಟ್ಟು ಇಟ್ಕೊಂಡಿದ್ವಲ್ಲ, ಇದನ್ನು ಈ ಹಿಟ್ಟೊಳಗಡೆ ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಹತ್ತಬೇಕು, ಆ ಥರ ಇದನ್ನ ಹಚ್ಕೊಳ್ತೀನಿ. ಇದು ಲೇಯರ್ ಇರೋದ್ರಿಂದ ಎಲ್ಲ ಕಡೆಯೂ ಹತ್ಕೊಳ್ಳುತ್ತೆ. ಇವಾಗ ನಾನು ಈ ಥರ ಹಚ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಏನು ಹಚ್ಕೊಂಡು ಇಟ್ಕೊಂಡಿರ್ತೀನಲ್ಲ ಆಲೂಗೆಡ್ಡೆದ, ಇದಕ್ಕೆ ಇಳೆ ಬಿಡ್ತೀನಿ. ಇದೇ ಥರ ನಾನು ಎಲ್ಲದನ್ನು ಹಚ್ಚಿಬಿಟ್ಟು ಆ ಥರ ಕರ್ಕೊಳ್ತೀನಿ. ಇವಾಗ ಇದು ಎರಡು ಕಡೆಯೂ ಚೆನ್ನಾಗಿ ಬೆಂದಿದೆ, ಹಾಗೆ ಗರಿ ಗರಿಯಾಗಿ ಕೂಡ ಬಂದಿದೆ. ಇವಾಗ ನಾನು ಇದನ್ನು ತೆಕ್ಕೊಳ್ತೀನಿ. ಇವಾಗ ಇದೇ ಥರ ನಾನು ಎಲ್ಲವನ್ನು ಕರೆದ್ಬಿಟ್ಟು ಇಟ್ಕೊಳ್ತೀನಿ.
ಇವಾಗ spiral potato ರೆಡಿಯಾಗಿದೆ.